ನಮಸ್ಕಾರ ಸ್ನೇಹಿತರೆ, ಇವತ್ತು ನೋಡ್ರಿ ನಾವು ಅಪಾರ ಶಕ್ತಿಯನ್ನು ಹೊಂದಿದ ಶ್ರೀ ಭುವನೇಶ್ವರಿ ಅಮ್ಮನವರನ್ನು ದರ್ಶನ ಮಾಡೋಣ ಅಂಥೇಳಿ ಬಂದೀವಿ. ಈ ಗುಡಿ ಎಲ್ಲೈತಿ ಅಂಥೇಳಿ ನಾನು ಪ್ರತಿಯೊಂದನ್ನು ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸೊ ಬರ್ರಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಬರ್ರಿ ಇನ್ಯಾಕೆ ತಡ ಮಾಡೋದು, ಈ ಭುವನೇಶ್ವರಿ ಅಮ್ಮನವರ ಬಗ್ಗೆ ತಿಳ್ಕೊಳ್ಳೋಣಂತ ಎಲ್ಲಾನು. ಇವಾಗ ನಾವು ಎಲ್ಲರೂ ಸೇರಿ ಆ ದೇವಿ ದರ್ಶನ ಮಾಡಕ್ಕಂಥೇಳಿ ಹೊಂಟೀವಿ. ನಮ್ಮ ತಮ್ಮನೂ ಬಂದಾನ, ಆಮೇಲೆ ನಮ್ಮ ಮನೆಯವರು ಬಂದಿದ್ರು ನೋಡ್ರಿ ಊರಿಂದ ದೇವಿಗೆ ದರ್ಶನ ಮಾಡೋ ಸಲುವಾಗಿ ಅಂಥೇಳಿ ಅವ್ರಿಗೆ ಅಲ್ಲಿಂದ ಕರೆಸಿದ್ವಿ. ಆಮೇಲೆ ಮಮ್ಮಿ, ನಮ್ಮ ತಂಗಿ, ನಾನು, ನನ್ನ ಮಗ, ಸೊ ಇಷ್ಟು ಜನ ಎಲ್ಲರೂ ಹೊಂಟೀವಿ. ಆ್ಯಕ್ಚುಲಿ ಶುಕ್ರವಾರದ ದಿನಾನೇ ಆ ದೇವಿಗೆ ಹೋಗಬೇಕು, ಹಾಗಾಗಿ ನಾವು ಎಲ್ಲರೂ ಶುಕ್ರವಾರದ ದಿನ ಹೊಂಟೀವಿ. ಮತ್ತು ಈ ಭುವನೇಶ್ವರಿ ದೇವಿ ಗುಡಿ ಎಲ್ಲಿ ಬರ್ತದಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಕುಂದರ್ಗಿ ಗ್ರಾಮದ ಹತ್ರ ಸುರಗಿರಿ ಬೆಟ್ಟ ಅಂಥೇಳಿ ಅಲ್ಲಿ ಬೆಟ್ಟದ ಒಳಗೆ ಈ ದೇವಿ ನೆಲೆಸ್ಯಾಳ ಭುವನೇಶ್ವರಿ ತಾಯಿ. ಈ ದೇವಿ ಹೋಗ್ಲಾರ್ದವರು ನಮ್ಮ ಕಡೆ ಅಂತೂ ಒಬ್ಬರು ಇಲ್ಲ ನೋಡ್ರಿ, ಎಲ್ಲರೂ ಹೋಗಿ ದೇವಿ ದರ್ಶನ ಮಾಡಿ ಬಂದಾರ. ಅಷ್ಟಿಷ್ಟಲ್ಲ ಈ ದೇವಿ ಶಕ್ತಿ ಅಪಾರ ಅಂತ ಹೇಳ್ಬೋದು ನೋಡ್ರಿ. ಎಲ್ಲೆಲ್ಲಿಂದನೋ ಜನ ಬರ್ತದ, ಸುತ್ತಮುತ್ತಲ ಹಳ್ಳಿಯವರಾಗಿರ್ಬೋದು, ದೂರದಿಂದ ಎಲ್ಲರೂ ಈ ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಶುಕ್ರವಾರಕ್ಕೊಮ್ಮೆ ಇಲ್ಲಿ ಭಾಳ ಫೇಮಸ್ ನೋಡ್ರಿ, ಎಲ್ಲರೂ ಶುಕ್ರವಾರಕ್ಕೊಮ್ಮೆ ಜಾಸ್ತಿ ಜನ ಹೋಗೋದು ಶುಕ್ರವಾರನೇ ಹೋಗ್ತಾರೆ ಈ ದೇವಿ ದರ್ಶನ ಮಾಡಕ್ಕೆ. ಸೊ ನೋಡ್ರಿ ಇವಾಗ ನಾವು ಅನ್ಗೋಡಿ ಒಳಗದೀವಿ. ಅನ್ಗೋಡಿಯಿಂದ ಲೆಫ್ಟ್ ಸೈಡ ತಿರುಗಿದ್ವಿ ಅಂದ್ರೆ ಸೀದಾ ಬೂದಿಹಾಳ ದಾಟಿ ಹೋಗ್ಬೇಕು ನೋಡ್ರಿ. ಬೂದಿಹಾಳ ಸಿಗ್ತದ, ಬೂದಿಹಾಳ ದಾಟಿ ಮತ್ತು ಲೆಫ್ಟ್ ಹೋದ್ವಿ ಅಂದ್ರೆ ಕುಂದರ್ಗಿ ಬರ್ತದ. ಆಮೇಲೆ ರೈಟ್ ಹೋದ್ವಿ ಅಂದ್ರೆ ಈ ಸುರಗಿರಿ ಬೆಟ್ಟಕ್ಕೆ ದಾರಿ ಸಿಗ್ತದ. ನಮ್ಮ ಬಾಗಲಕೋಟೆಯಿಂದ ಬರೀ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ ಒಳಗೆ ನಮ್ಗೆ ಈ ಸುರಗಿರಿ ಬೆಟ್ಟ ಸಿಗ್ತದ. ಬಿಜಾಪುರಿಂದ ಅದು ಬಂದ್ವಿ ಅಂದ್ರೆ ಸ್ವಲ್ಪ ದೂರ ಆಗ್ತೈತೆ ನೋಡ್ರಿ. ಈಗ ನಾವು ಆಲ್ಮೋಸ್ಟ್ ಟರ್ನ್ ಮಾಡೀವಿ, ಈಗ ಬೂದಿಹಾಳ ಹತ್ರ ಹೊಂಟೀವಿ ನಾವು. ಬೂದಿಹಾಳ ದಾಟಿ ಈ ಊರ ಸಿಗ್ತದ, ಭಾಳ ದೂರ ಏನಿಲ್ರಿ, ಸಮೀಪ ಐತಿ. ಇಲ್ಲೆಲ್ಲ ಭಾಳ ಜನ ಬರ್ತಾರೆ ನೋಡ್ರಿ. ನಮ್ಮ ಕಡೆ ಎಲ್ಲ ಬಾಗಲಕೋಟೆ ಆಗಿರ್ಬೋದು, ಬಿಜಾಪುರದವರು ಪ್ರತಿಯೊಬ್ಬರು ಇಲ್ಲಿ ಬಂದು ಬಂದು ಹೋಗ್ಯಾರಂತ ನಮಗೆ ಈಗ ಗೊತ್ತಾಗಿದ್ದು. ಆಲ್ಮೋಸ್ಟ್ ಎಲ್ಲರೂ ಇಲ್ಲಿ ಬಂದು ಈ ದೇವಿ ದರ್ಶನ ಮಾಡ್ಕೊಂಡು ಹೋಗ್ಯಾರ. ಶುಕ್ರವಾರಕ್ಕೊಮ್ಮೆ ಫುಲ್ ಅಂದ್ರೆ ಫುಲ್ ಗದ್ದಲ ಇರ್ತದಂತ ನೋಡ್ರಿ. ಇಲ್ಲಿ ಟಮ್ ಟಮ್ ಅಂಥೇಳಿ ಬರ್ತಾವ ಇರ್ತಾವಲ್ಲ ಅವು ಗಾಡಿ ಆಟೋ, ಸೊ ಅವನು ಮಾಡ್ಕೊಂಡು ಬಂದು ಬಾಡ್ಗಿ ಇಲ್ಲಿ ಬಂದು ದರ್ಶನ ತೊಗೊಂಡು ಹೋಗ್ತಾರೆ. ಅಷ್ಟು ಫೇಮಸ್ ನೋಡ್ರಿ ಇಲ್ಲಿ. ಶುಕ್ರವಾರಕ್ಕೊಮ್ಮೆ ಇಲ್ಲಿ ವಿಶೇಷತೆ ಏನಪ್ಪ ಅಂದ್ರೆ ಅಂಬ್ಲಿ ಅಂತೇಳಿ ಕೊಡ್ತಾರೆ ರೀ. ಅಂಬ್ಲಿನ ನಾವು ಕುಡಿದ್ವಿ ಅಂದ್ರೆ ನಮ್ಮೊಳಗೆ ಏನೇ ರೋಗಗಳಿದ್ರೂ ನಾವು ನಿವಾರಣೆ ಆಗ್ತಾವ. ಮತ್ತು ಅಂಗವಿಕಲರು, ಬುದ್ಧಿಮಾನ್ಯರದು ಇರ್ತಾರೆ ನೋಡ್ರಿ, ಅಲ್ಲಿ ಇಲ್ಲಿ ಕರ್ಕೊಂಬಂದ್ರೆ ಐದು ವಾರ ಕರ್ಕೊಂಬಂದ್ರೆ ಎಲ್ಲಾನು ಕಮ್ಮಿ ಆಗ್ತದೆ ಅನ್ನೋದು ನಂಬಿಕೆಯಲ್ಲಿ. ಮತ್ತು ಅಷ್ಟೇ ಅಲ್ಲಾರ್ದ ಇಲ್ಲಿ ಮಕ್ಕಳು ಆಗ್ಲಾರ್ದವ್ರಿಗೆ ಶುಕ್ರವಾರ ಅಥವಾ ಮಂಗಳವಾರ ಬಂದ್ರಂದ್ರೆ ಅವ್ರಿಗೆ ದೇವಿದು ಉಡಿ ತುಂಬ್ತಾರಂತ, ಮತ್ತು ಮದ್ವೆ ಆಗ್ಲಾರ್ದವ್ರಿಗೆ ಕಂಕಣ ಕಟ್ತಾರಂತ. ಸೊ ಈ ರೀತಿಯಾಗಿ ಎಲ್ಲಾನು ಮಾಡ್ತಾರೆ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಐತೆ ನೋಡ್ರಿ ಇಲ್ಲಿ ಬೋರ್ಡ್, ಭುವನೇಶ್ವರಿಗೆ ಹೋಗುವ ದಾರಿ ಅಂತ ಹೇಳಿ. ರೈಟ್ ಸೈಡ್ ಹೋದ್ವಿ ಅಂದ್ರೆ ನಮ್ಗೆ ಸುರಗಿರಿ ಬೆಟ್ಟ ಸಿಗ್ತದೆ. ಆಮೇಲೆ ಈ ಕಡೆ ಲೆಫ್ಟ್ ಸೈಡ್ ಹೋದ್ವಿ ಅಂದ್ರೆ ಕುಂದರ್ಗಿ ಸಿಗ್ತದೆ. ಸಮೀಪ ಐತ್ರಿ, ನೀವು ಕನ್ಫ್ಯೂಷನ್ ಆಗೋ ರೀತಿ ಏನೂ ಇಲ್ಲ. ಅಲ್ಲಿ ಹೋಗಿ ಕೇಳಿದ್ವಿ ಅಂದ್ರೆ ಯಾರಾದರೂ ಹೇಳ್ತಾರೆ. ಸೊ ಇವಾಗ ನಾವು ಹೊಂಟೀವಿ. ನಾವು ಭಾಳ ದಿನದಿಂದ ಹೋಗ್ಬೇಕು ಅನ್ನಕತ್ತಿದ್ವಿ. ಹೆಂಗೂ ಶುಕ್ರವಾರನೇ ಬಂತು, ನಾನು ಊರಾಗದೀನಿ ತವ್ರ ಮನ್ಯಾಗ ಅಂಥೇಳಿ ಎಲ್ಲರೂ ಸೇರಿ ರೆಡಿ ಆಗೀವಿ. ಅಂತೂ ನಾವು ಆ ದೇವಿ ದರ್ಶನ ಮಾಡೋಣ ಅಂತೇಳಿ ಹೊಂಟೀವಿ ನೋಡ್ರಿ. ಈ ಇದ್ರದ್ದು ಕತಿ ಒಂದು ಸಣ್ಣ ಕತಿ ನನಗೆ ಗೊತ್ತಿದ್ದಷ್ಟು ನಾ ಹೇಳ್ತೀನಿ, ಅವ್ರ ಕಡೆಯಿಂದನೇ ತಿಳ್ಕೊಂಡು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡ್ರಿ ನಾವು ಸುರಗಿರಿ ಬೆಟ್ಟಕ್ಕೆ ಬಂದು ಮುಟ್ಟಿದ್ವಿ. ಎಷ್ಟು ಕಾರ್ ನಿಂತಾವ್ ನೋಡ್ಬೋದು ನೀವು. ಆ್ಯಕ್ಚುಲಿ ಇವತ್ತು ಶುಕ್ರವಾರ ಐತ್ಲ, ನಾವು ಸಾಯಂಕಾಲದ ಹೊತ್ತಿಗೆ ಬಂದೀವಿ ಅಂಥೇಳಿ ಇದು ಪೂರ್ತಿ ಕಮ್ಮಿ ನೋಡ್ರಿ. ಒಂದು ಐವತ್ತು ಪರ್ಸೆಂಟ್ ಅಷ್ಟು ಇಲ್ಲಿ ಜನ ಇರಲಿಲ್ಲ. ಬೆಳಗ್ಗೆ ಏನಾದರೂ ನಾವು ಬಂದಿದ್ವಿ ಅಂದ್ರೆ ನಮ್ಗೆ ದರ್ಶನನೇ ಸಿಗಲ್ಲತ್ತ, ಅಷ್ಟು ಗದ್ದಲ ಇರ್ತದಂತ. ಈಗ ನಾವು ಬಂದು ಮುಟ್ಟಿವಿ ನೋಡ್ರಿ. ಅಲ್ಲಿ ನೋಡಿ ಟಮ್ ಟಮ್ ಏನು ಹೊಂಟಾರ ನೋಡ್ರಿ. ಈ ರೀತಿಯಾಗಿ ನಮ್ಮ ಕಡೆ ಎಲ್ಲ ಟಮ್ ಟಮ್ ಮಾಡಿಕೊಂಡು ದರ್ಶನ ಮಾಡಕ್ಕೆ ಬರ್ತಾರಂತ. ಈಗ ನಾವು ಬಂದು ಇಳ್ದೀವಿ, ಈಗ ಇನ್ನೇನು ದರ್ಶನ ಮಾಡೋಣ ಅಂತ ಬರ್ರಿ ಒಳಗಡೆ ಹೋಗಿ.
ನೋಡ್ರಿ ಈಗ ನಾವು ಸುರಗಿರಿ ಬೆಟ್ಟಕ್ಕೆ ಬಂದೀವಿ ಭುವನೇಶ್ವರಿ ದೇವಿ ದರ್ಶನ ಮಾಡಾಕ. ಸೊ ಬರ್ರಿ ನಿಮಗೂ ದೇವಿ ದರ್ಶನ ಮಾಡಿಸ್ತೀನಿ. ಭಾಳ ಪವರ್ಫುಲ್ ದೇವಿ ಅಂತ ಹೇಳ್ಬೋದು. ಭಾಳ ಜನ ಬರ್ತಾರೆ ಇಲ್ಲಿ, ಎಲ್ಲಿಂದೋ ಬರತ್ತಾರ, ಬಂದು ಅಂಬ್ಲಿ ಕುಡಿತಾರತ್ರಿ. ಇಲ್ಲಿ ಅಂಬ್ಲಿ ಕುಡಿದ್ರ ನಮ್ಗೆ ಏನೇ ರೋಗ ಇದ್ರೂ ಆರಾಮ ತಪ್ಪಿರ್ತದಲ್ಲ. ಸೊ ಏನೇ ಇದ್ರೂ ಎಲ್ಲಾನು ಕಮ್ಮಿ ಆಗ್ತದ ಅಂತ ಅಂಬ್ಲಿ ಕುಡಿದ್ರೆ. ಸೊ ಬರ್ರಿ ಈಗ ದೇವಿ ದರ್ಶನ ಮಾಡೋಣ ಅಂತ. ಒಂದು ಅರ್ಧ ಕಿಲೋಮೀಟ್ರ್ ಮೊದಲೇ ಈ ಥರ ಗಾಡಿ ನಿಂದ್ರಿಸಿರ್ತಾರೆ ನೋಡ್ರಿ. ಇಲ್ಲಿ ಗಾಡಿ ನಿಂದ್ರಿಸಿ ನಡ್ಕೋತ ಹೋಗೋದೈತಿ ಒಳಗಡೆ. ಸೊ ಬರ್ರಿ ಈಗ ದೇವಿ ದರ್ಶನ ಮಾಡಿ ಬರೋಣ ಅಂತ. ಇಲ್ಲಿ ನೋಡ್ರಿ ಎಲ್ಲ ಪಾರ್ಕಿಂಗ್ ಮಾಡ್ಯಾರ ನೋಡ್ರಿ ಗಾಡಿಗಳು. ಈ ಕಡೆ ಒಳಗಡೆ ಐತದು ಗುಡ್ಡದ ಮ್ಯಾಗ. ಇಲ್ಲಿ ಅರ್ಧ ಕಿಲೋಮೀಟರ್ ಮೊದಲೇ ಗಾಡಿಗಳು ನಿಂದ್ರಿಸ್ಯಾರ. ಇಲ್ಲಿ ಒಳಗಡೆ ಹೋಗಲತ್ ಗಾಡಿ, ಅಲ್ಲಿಷ್ಟು ಗಾಡಿ ನಿಂದ್ರಿಸ್ಯಾರ ನೋಡ್ರಿ, ಪಾರ್ಕಿಂಗ್ ಮಾಡ್ಯಾರ. ಸೊ ಅರ್ಧ ಕಿಲೋಮೀಟರ್ ಮೊದಲೇ ನಾವು ಕಾರ್ ನಿಂದ್ರಿಸ್ಬೇಕೆಲ್ಲ. ಬೈಕ್ಗಳಾದ್ರೆ ಹೋಗ್ತಾವತ್ತ, ಬಟ್ ಇಲ್ಲಿ ಬೈಕು ನಿಂತಾವೇನು ಅಷ್ಟೊಂದು ನಮಗೆ ಗೊತ್ತಿಲ್ಲ. ಟಮ್ ಟಮ್ ನೋಡ್ರಿ ಇಲ್ಲಿ. ಇಲ್ಲಿ ಊ ಸುತ್ತಮುತ್ತಲು ಊರವ್ರು ಬರೋರು ಈ ಥರ ಟಮ್ ಟಮ್ ಮಾಡ್ಕೊಂಡೇ ಬರ್ತಾರತ್ ನೋಡ್ರಿ ಇಲ್ಲಿ. ಈ ಬೆಟ್ಟಕ್ಕೆ ಬರೋರು ಅಲ್ಲಿ ಹೊಂಟಾರ ನೋಡ್ಬೋದು ನೀವು. ಅಲ್ಲಿ ಐತತ್ ನೋಡ್ರಿ ಬೆಟ್ಟದ ಮ್ಯಾಗ ದೇವಿ ಗುಡಿ.
ಇವಾಗ ಬೆಟ್ಟ ಹತ್ತಿ ಹೊಂಟೀವಿ ನೋಡ್ರಿ. ಎಷ್ಟು ಜನ ಹೊಂಟಾರ ನೋಡ್ಬೋದು ನೀವು, ಎಷ್ಟು ಗದ್ದಲ ಐತೆ ಅಂತ ಹೇಳಿ. ಈಗ ನಾವು ಒಂದು ನಾಲ್ಕೂವರೆ ಐದು ಗಂಟೆ ಆಗಿ ಬಂದೈತೆ ನಾವು ಹೋಗೋ ಟೈಮಿಂಗ್. ಹಾಗಾಗಿ ಸ್ವಲ್ಪ ಜನ ಕಮ್ಮಿ ಐತೆ ನೋಡ್ರಿ. ಇನ್ಮೇಲೆ ಮತ್ತೆ ಬರ್ತಾರಂತ. ರಾತ್ರಿ ಒಂದು ಗಂಟೆವರೆಗೂ ಇಲ್ಲಿ ಅಂಬ್ಲಿ ಕೊಡ್ತಾರಂತ. ಶುಕ್ರವಾರಕ್ಕೊಮ್ಮೆ ಈ ಅಂಬ್ಲಿ ಸಿಗ್ತದೆ ನೋಡ್ರಿ. ಹಾಗಾಗಿ ಫುಲ್ ಗದ್ಲಿರ್ತದೆ. ಶುಕ್ರವಾರಕ್ಕೊಮ್ಮೆನೇ ಭಾಳ ಅಂದ್ರೆ ಭಾಳ ಗದ್ಲಿರ್ತದಂತ. ಉಳ್ಕಿ ಟೈಮ್ಗೂ ಬಂದು ಹೋಗ್ತಾರೆ, ಬಟ್ ಶು ಉಳ್ಕಿ ಟೈಮ್ಗೆ ಅಂಬ್ಲಿ ಸಿಗಂಗಿಲ್ಲ ಅಲ್ಲಿ. ಶುಕ್ರವಾರಕ್ಕೊಮ್ಮೆ ಇರೋದು ಕಾರಣ ಎಲ್ಲರೂ ಅವತ್ತೇ ಬರ್ತಾರೆ. ರಾತ್ರಿ ಒಂದು ಗಂಟೆಗೆ ಶುರುವಾಗಿದ್ದ ಅಂಬ್ಲಿ ನೆಕ್ಸ್ಟ್ ಡೇ ರಾತ್ರಿ ತನಕನೂ ಇರ್ತದತ್ ನೋಡ್ರಿ. ಈ ಕಂಟಿನ್ಯೂ ಆಗಿ ಅಂಬ್ಲಿ ಕೊಡ್ತಾರತ್ತ ಶುಕ್ರವಾರದ ದಿನ, ಯಾವಾಗ ಬೇಕಾದಾಗೂ ಬರ್ಬೋದು. ಸೊ ನಾವು ನಾಲ್ಕೂವರೆಗೆ ನಾಲ್ಕು ಗಂಟೆಗೆ ಮನೆಗೆ ಬಿಟ್ಟಿದ್ವಿ. ಈಗ ಆಲ್ಮೋಸ್ಟ್ ಐದು ಗಂಟೆ ಆಗಕ್ಕೆ ಬಂದೈತಿ. ನಾವು ಈಗ ಬಂದು ರೀಚ್ ಆಗಿವಿ ನೋಡ್ರಿ. ಎಷ್ಟೋ ಜನ ಭಕ್ತಾದಿಗಳು ಹೊಂಟಾರ. ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ನಡ್ಕೋತ ಬಂದ್ವಿ ಅಂದ್ರೆ ಸಾಕು, ನಮ್ಗೆ ಗುಡಿ ಸಿಗ್ತದ. ಈಗ ಸಮೀಪ ಬಂದೀವಿ ನೋಡ್ರಿ ನಾವು ಗುಡಿ ಸಮೀಪ. ಅಲ್ಲಿ ಸುತ್ತಮುತ್ತಲೆಲ್ಲ ನೀವು ತೆಂಗಿನಕಾಯಿ ಅದು ಒಡ್ಸೋರಿದ್ರಿ ಅಂದ್ರೆ ಎಲ್ಲನೂ ಸಿಗ್ತಾವ ಅಲ್ಲಿ. ಮತ್ತು ಉಡಿ ತುಂಬೋರಿದ್ರೆ ಉಡಿ ಸಾಮಾನು ಸಿಗ್ತಾವ. ಇಲ್ಲಿ ಮುಂದ್ಗಡೆ ನೋಡ್ರಿ, ಇಲ್ಲಿ ಮರ ಐತಿ, ಅಲ್ಲಿನೂ ನಮಸ್ಕಾರ ಮಾಡಿ ಸುತ್ತ ಹಾಕ್ತಾರೆ. ಅಲ್ಲಿನೂ ದೇವಿ ನೆಲ್ಸಾಳಂತ. ಸೊ ಅಲ್ಲಿನೂ ಮಾಡ್ತಾರೆ. ಮುಂದ್ಗಡೆ ಸ್ವಲ್ಪ ಮುಂದೆ ಹೋದ್ವಿ ಅಂದ್ರೆ ಅಲ್ಲಿ ಗುಡಿ ಐತ್ರಿ, ತೋರಿಸ್ತೀನಿ ಅಂತ ನಿಮ್ಗೆ. ಈಗ ನಾವು ತೆಂಗಿನಕಾಯಿ ಅದು ತೊಗೊಂಡ್ವಿ, ನಮ್ಮ ತಮ್ಮ ಆಮೇಲೆ ನಾವು ಎಲ್ಲರೂ ತೆಂಗಿನಕಾಯಿದು ತೊಗೊಂಡು ಇವಾಗ ಒಳಗೆ ಹೋಗ್ತೀವಿ. ಈ ದೇವಿ ಇಲ್ಲಿ ಹೆಂಗೆ ಬಂದು ನೆಲೆಸಿದ್ಲು ಅನ್ನೋದನ್ನು ನನಗೆ ಒಂದು ಸಣ್ಣ ಕಥೆನ ನಾನು ತಿಳ್ಕೊಂಡೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲು ಈ ಸುರಗಿರಿ ಬೆಟ್ಟದ ಒಳಗೆ ಸುರರು ವಾಸವಾಗಿದ್ರಂತ. ಅದಕ್ಕಂತೇಳಿ ಸುರಗಿರಿ ಬೆಟ್ಟ ಅಂಥೇಳಿ ಈ ಒಂದು ಊರಿಗೆ ಹೆಸರು ಬಂದದ. ಮತ್ತು ಏಳು ಬೆಟ್ಟದ ಒಳಗೆ ಈ ಸುರಗಿರಿ ಬೆಟ್ಟನೂ ಒಂದು. ಈ ಬಸವನಾಡಿನೊಳಗೆ ಬಹಳಷ್ಟು ಪಾಪ ಪುಣ್ಯಗಳು ಹೆಚ್ಚಾಗಿರ್ತಾವಂತ. ಅದಕ್ಕಂಥೇಳಿ ದೇವಾನುದೇವತೆಗಳು ಆ ದೇವಿಗೆ ಈ ಬಸವನಾಡಿನೊಳಗೆ ಅವತಾರ ಎತ್ತು ಅಂದು ಬೇಡ್ಕೋತಾರಂತ. ಅವಾಗ ಸವದತ್ತಿಯಲ್ಲಿ ರೇಣುಕಾ ಯಲ್ಲಮ್ಮ ಆಗಿ ಅವತಾರ ಎತ್ತಿದಂತೆ ಇಲ್ಲಿನೂ ಸುರಗಿರಿ ಬೆಟ್ಟದ ಒಳಗೆ ಭುವನೇಶ್ವರಿ ತಾಯಿ ನೆಲೆಸಿದಾಳೆ ಅನ್ನೋದು ಇಲ್ಲಿಯವರ ನಂಬಿಕೆ. ಈ ಸುರಗಿರಿ ಬೆಟ್ಟದ ಒಳಗೆ ಆ ಭುವನೇಶ್ವರಿ ತಾಯಿಗೆ ಪೂಜೆ ಏನು ಮಾಡ್ತಾರಲ್ಲ ಪೂಜಾರಿಯವರು, ಅವ್ರಿಗೆ ಸಾಕ್ಷಾತ್ ಆ ದೇವಿ ಕಣ್ಣಿಗೆ ಬಿದ್ದಾಳಂತ ಸಣ್ಣವರಿದ್ದಾಗ. ಎಷ್ಟೋ ವರ್ಷಗಳ ಹಿಂದೆ ಅವ್ರೇನು ಸಣ್ಣ ಬಾಲಕರಿದ್ರಲ್ಲ, ಅವಾಗ ಆ ದೇವಿ ಅವ್ರಿಗೆ ಕಾಣಿಸ್ಯಾಳಂತ. ಆ ಪೂಜಾರಿಯವರು ಸಣ್ಣವರಿದ್ದಾಗ ಅವರ ತಂದೆಯವರು ಊರಿಗೆ ಹೊಂಟಿದ್ರಂತ ಬಸ್ ಹತ್ತಿ. ಅವಾಗ ಇವರು ಅವ್ರ ಜೊತೆ ಹೋಗಾಕ ಬೆನ್ನು ಹತ್ತಿದ್ರಂತ. ಅವಾಗ ಅವ್ರ ತಂದೆಯವರು ತಮ್ಮ ಪಾಡಿಗೆ ತಾವು ಬಸ್ ಹತ್ತಿ ಹೋಗ್ಬಿಟ್ರಂತ. ಅವಾಗ ಇವರು ಹಿಂದೆ ಓಡ್ಕೋತ ಬಸ್ ಹಿಂದೆ ಹೋದ್ರಂತ. ಅವಾಗ ಹೋಗಿ ನಡು ದಾರಿ ಒಳಗೆ ನಿಂತಾಗ ಅವರ ಮುಂದೆ ಒಂದು ಅಜ್ಜಿ ಬಂದು ಪ್ರತ್ಯಕ್ಷವಾಗಿ ನಿಂತ್ಲಂತ. ಆ ಅಜ್ಜಿನೇ ಈ ಭುವನೇಶ್ವರಿ ತಾಯಿ. ಆ ಅಜ್ಜಿ ಬಂದು ನಿಂತ ಮ್ಯಾಗ ಆ ಬಾಲಕನಿಗೆ ಪ್ರಜ್ಞೆ ತಪ್ಪಿ ಬಿಡ್ತಂತ. ಒಮ್ಮೆ ಎಚ್ಚರಾದಾಗ ಅವರಿದ್ರಂತ ಸುರಗಿರಿ ಬೆಟ್ಟದ ಮೇಲೆ. ಅಜ್ಜಿ ಮುಂದಿದ್ರಂತ. ನೀವು ಯಾರು ಅಂತ ಕೇಳಿದಾಗ ಅವರು ಎಲ್ಲ ಹೇಳ್ತಾರಂತ, ನೀನು ನನ್ನ ಪೂಜೆ ಮಾಡಬೇಕು, ನಾ ಇಲ್ಲೇ ನೆಲೆಸ್ತೀನಿ, ನಿಮ್ಮ ಎಲ್ಲರ ಒಳತಿಗಾಗಿ ನಾನು ಇಲ್ಲಿ ಬಂದು ನೆಲೆಸ್ತೀನಿ ಅಂಥೇಳಿ ಆ ಬಾಲಕನಿಗೆ ಆ ಅಜ್ಜಿ ಹೇಳ್ತಾಳಂತ. ಅವರು ಹೋಗಿ ಊರಾಗ ಎಲ್ಲರಿಗೆ ಹೇಳಿದ್ಮೇಲೆ ಎಲ್ಲರೂ ಅದನ್ನು ನಂಬಿ ಆ ಗುಡ್ಡದ ಮೇಲೆ ಬಂದು ಆ ದೇವಿಗೆ ಪೂಜೆ ಸಲ್ಸಕ್ಕೆ ಶುರು ಮಾಡಿದ್ರಂತ. ಅವತ್ತಿಂದ ಎಲ್ಲ ಭಕ್ತಾದಿಗಳಿಗೆ ಆ ಭುವನೇಶ್ವರಿ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಾಕತ್ತಾಳ, ಎಲ್ಲರಿಗೂ ಒಳೆತನ ಮಾಡಾಕತ್ತಾಳ ಅನ್ನೋದು ನಂಬಿಕೆ. ನಿಜವಾಗ್ಲೂ ಅಲ್ಲಿ ಹೋದವ್ರಿಗೂ ಯಾವುದೂ ನಿರಾಸೆ ಆಗಿಲ್ಲ, ಎಲ್ಲನೂ ಒಳ್ಳೆಯತ್ತೆ ಒಳ್ಳೇದೇ ಮಾಡಾಕತ್ತಾಳ ತಾಯಿ ಅನ್ನೋದು ನಮ್ಮ ಎಲ್ಲರ ನಂಬಿಕೆ. ನಾನು ಫಸ್ಟ್ ಟೈಮ್ ಹೋಗೀನಿ, ನನಗೂ ಎಲ್ಲನೂ ಒಳ್ಳೇದಾಗಲಿ ಅಂತೇಳಿ ನಾನು ಆ ದೇವಿ ಕಡೆ ಕೇಳ್ಕೊತೀನಿ. ನಿಮಗೆ ಅಷ್ಟೇ, ನಿಮಗೂ ಎಲ್ಲರಿಗೂ, ಆಮೇಲೆ ನನಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂಥೇಳಿ ಆ ದೇವಿಗೆ ಬೇಡ್ಕೊಳ್ಳೋಣಂತ.
ಈಗ ಇಷ್ಟೊತ್ತೇನು ನೋಡಿದ್ರಲ್ಲ ಅದು ಅಂಬ್ಲಿ ಗಡಿಗೆ ನೋಡ್ರಿ. ಅದನ್ನ ಅಂಬ್ಲಿ ತೊಗೊಂಬಂದ್ರಿ ಈಗ ಇನ್ನೇನು ಪೂಜಾ ಸ್ಟಾರ್ಟ್ ಆಗ್ತದಲ್ಲ, ಅಲ್ಲಿ ಮುಂದ್ಗಡೆ ಇಟ್ಟು ಆ ದೇವಿ ಆಶೀರ್ವಾದ ಮಾಡಿಸ್ಕೊಂಡ್ಮೇಲೆನ ಆ ಅಂಬ್ಲಿನ ಎಲ್ಲರಿಗೂ ಕೊಡ್ತಾರೆ. ಇಷ್ಟೊತ್ತೇನು ನೋಡಿದ್ರಲ್ಲ ಅವು ಗಡಿಗೆ ಒಳಗೆ ಅಂಬ್ಲಿನ ಈ ರೀತಿಯಾಗಿ ಬಾರಿಸ್ಕೋತ ಹಾಡ ಹಾಡ್ಕೋತ ಅಂಬ್ಲಿನ ತೊಗೊಂಬಂದರು. ಮತ್ತು ಇಲ್ಲೇನು ಕೌಂಟ್ರ್ ಕಾಣತ್ತದಲ್ಲ, ಇಲ್ಲಿ ನೀವು ಮಹಾಪೂಜೆ ಮಾಡ್ಸೋರಿದ್ರೆ, ದೇವಿ ಗುಡಿ ತುಂಬೋರಿದ್ರೆ, ಅಭಿಷೇಕ ಮಾಡೋರಿದ್ರೆ ಇಲ್ಲಿ ನೀವು ಅಮೌಂಟ್ ಕೊಟ್ಟು ಅವರು ರಶೀಟಿ ಕೊಡ್ತಾರೆ. ಈಗ ನಾವು ಎಲ್ಲರೂ ಪಾಳಿ ಹಚ್ಚಿ ನೋಡ್ರಿ. ನಮ್ಮ ಪುಣ್ಯ ಅಂತ ಹೇಳ್ಬೋದು, ನಾವು ಹೋದ ಕೂಡಲೇ ನಮ್ಗೆ ದೇವಿ ದರ್ಶನ ಸಿಕ್ತು. ಆರಾಮ್ ಶಾಂತ ರೀತಿಯಿಂದ ನಾವು ದೇವಿ ದರ್ಶನ ಮಾಡಿದ್ವಿ. ನಮ್ದು ಆದ ಕೂಡಲೇ ನೋಡ್ರಿ ಗೇಟ್ ಬಂದ್ ಮಾಡಿಬಿಟ್ರು. ಒಂದು ತಾಸದ್ವರೆಗೂ ಅವ್ರಿಗೆ ಒಳಗಡೆ ಬಿಡಲೇ ಇಲ್ಲ. ಯಾಕಂದ್ರೆ ದೇವಿ ಪೂಜೆ ನಡೀತಿರ್ತದ ಐದು ಗಂಟೆಗೆ ಅದು, ಹಾಗಾಗಿ ಅವರು ಅಲ್ಲೇ ನಿಂತ್ಬಿಟ್ರು. ದೇವಿ ಪೂಜೆ ಆಗಿಂದನ ದರ್ಶನಕ್ಕೆ ಬಿಡ್ತಾರ ಮತ್ತು ಅಂಬ್ಲಿ ಕೊಡ್ತಾರ. ಅಲ್ಲಿ ಈಗೇನು ತೋರ್ಸತ್ತೀನಿ ನೋಡ್ರಿ ನಿಮ್ಗೆ, ಅಂಬ್ಲಿ ಕೊಡಾಕತ್ತಾರ. ಅಲ್ಲಿ ಸಾಕಷ್ಟು ಜನ ಅಂಗವಿಕಲರಿಗೆ ಗಾಡಿ ಮಾಡ್ಕೊಂಡು ಮಾಡ್ಕೊಂಡು ಕರ್ಕೊಂಬಂದಿದ್ರು. ಈಗ ಬುದ್ಧಿಮಾನ್ಯರದು ಇರ್ತಾರಲ್ಲ, ಪಾಪ ಎಷ್ಟೋ ದೂರಿಂದ ಅವ್ರಿಗೆ ಗಾಡಿ ಮಾಡ್ಕೊಂಡು ಕರ್ಕೊಂಬಂದಿದ್ರು ನೋಡ್ರಿ. ನನಗೆ ನೋಡಿ ವಿಚಿತ್ರ ಆಯ್ತು. ಆ ದೇವಿ ಶಕ್ತಿ ಅಷ್ಟೈತೆ ಅಂತ ಹೇಳ್ಬೋದು. ಎಲ್ಲೆಲ್ಲಿಂದನೋ ಭಕ್ತರು ಬಂದಿದ್ರು ಎಲ್ಲರೂ. ಮತ್ತು ಇಲ್ಲಿ ಗರ್ಭಗುಡಿ ಒಳಗೆ ವಿಡಿಯೋ ಮಾಡ್ಕೊಳಕ್ಕೆ ಅಲಾವಿರ್ಲಿಲ್ಲ ನೋಡ್ರಿ, ಅವ್ರ ಮೊಬೈಲ್ ತೆಗಿ ಅಂತ ಅನ್ನತ್ತಿದ್ರು. ಆದರೂ ನಮ್ಮ ಮನೆಯವರು ಎಷ್ಟಾಗ್ತದಲ್ಲ ಅಷ್ಟು ವಿಡಿಯೋ ಮಾಡ್ಕೊಂಡಾರ. ಎಷ್ಟಾಗ್ತಿತ್ತಲ್ಲ ಅಷ್ಟು ನಿಮ್ಮ ಜೊತೆ ಆ ದೇವಿ ದರ್ಶನ ಮಾಡ್ಸೋಕೆ ನಾವು ಪ್ರಯತ್ನ ಮಾಡೀವಿ. ಮತ್ತು ನೋಡ್ರಿ ಇಲ್ಲಿ ಇನ್ನೊಂದು ಏನಂದ್ರೆ ಇಲ್ಲಿ ಹತ್ತು ವರ್ಷದ ಒಳಗಿನವ್ರಿಗೆ ಅಂಬ್ಲಿ ಕೊಡ್ಸಂಗಿಲ್ಲತ್ ನೋಡ್ರಿ. ಹತ್ತು ವರ್ಷದ ಮೇಲ್ಪಟ್ಟದವ್ರಿಗೆ ಅಷ್ಟೇ ಅಂಬ್ಲಿ ಕೊಡ್ತಾರಂತೆ. ಈಗ ಅಂಬ್ಲಿ ಅಲ್ಲಿ ದೇವಿ ದರ್ಶನ ಮುಗಿದ ಕೂಡಲೇ ಅಲ್ಲಿ ಕೆಳಗೆ ಇಳಿತಿರ್ತೀವಲ್ಲ, ಆವಾಗ ಅಂಬ್ಲಿ ಕೊಡ್ತಾರ ಅವ್ರು ಎಲ್ಲರಿಗೂ. ಆ ಅಂಬ್ಲಿನ ಕುಡಿದ್ವಿ ಅಂದ್ರೆ ನಮ್ಮ ಹತ್ರ ನಮ್ಮ ಆರೋಗ್ಯದೊಳಗೆ ಏನೇ ಏರಿಳಿತ ಇದ್ರೂ ಎಲ್ಲನೂ ಕಮ್ಮಿ ಆಗ್ತದತ್ತ. ಆಮೇಲೆ ಅನಾರೋಗ್ಯ ಇತ್ತಂದ್ರೆ ಅದನ್ನು ಕಮ್ಮಿ ಆಗ್ತದತ್ತ. ಎಲ್ಲನೂ ನೋಡ್ರಿ, ಯಾವುದೇ ಇದೇ ಅಂತಲ್ಲ, ಎಲ್ಲನೂ ಆ ದೇವಿ ಕಡಿಮೆ ಮಾಡ್ತಾಳೆ, ಎಲ್ಲರ ಭಕ್ತರಿಗೂ ಕಾಯ್ತಾಳ ಅನ್ನೋದು ಅಲ್ಲಿ ನಂಬಿಕೆ. ಸೊ ಅದಕ್ಕಂತ ಹೇಳಿ ರಾತ್ರಿನೇ ಪಾಳೆ ಹಚ್ಚಿರ್ತಾರತ್ ನೋಡ್ರಿ ಅಂಬ್ಲಿ ಸಲುವಾಗಿ. ಶುಕ್ರವಾರಕ್ಕೊಮ್ಮೆ ಅಲ್ಲಿ ಬಿಡ್ಲಾರ್ದ ಮಂದಿ ಬರ್ತಾರ, ಬಂದು ಅಷ್ಟು ದರ್ಶನ ಮಾಡ್ತಾರೆ ನೋಡ್ರಿ. ನೀವು ಯಾರಾದರೂ ಸುತ್ತಮುತ್ತಲವ್ರು ಇದ್ರಂದ್ರೆ ಇಲ್ಲಿ ಬಂದು ಖಂಡಿತವಾಗ್ಲೂ ಬಂದು ಹೋಗ್ರಿ ನೀವು. ಇಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಸಿಗ್ತದೆ, ನಿಮ್ಮ ನೋವಿಗೆಲ್ಲ ಶಾಶ್ವತ ಪರಿಹಾರ ಸಿಗ್ತದೆ ಅಂತ ಹೇಳ್ಬೋದು. ಬಂದು ಆ ದೇವಿಗೆ ನೀವು ಬೇಡ್ಕೊಂಡು ಹೋಗ್ರಿ. ಸೊ ನಾನು ಬಂದು ಇಲ್ಲಿ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೊಂಡು ಬಂದೀನಿ. ಎಲ್ಲರೂ ಹೇಳಿದ್ರಲ್ಲ, ನನಗೂ ಗೊತ್ತಿರಲಿಲ್ಲ ಇಲ್ಲಿ ಐತಿ ಈ ರೀತಿಯಾಗಿ ದೇವಿ ಮಹಿಮೆ ಐತಿ ಅಂತ ಹೇಳಿ. ಎಲ್ಲರೂ ಹೋಗಾಕತ್ತಾನ, ನಮಗೂ ಗೊತ್ತಾಯಿತು, ಹಾಗಾಗಿ ನಾವು ಬಂದ್ವಿ.
ಮತ್ತು ಅಲ್ಲಿ ಮೇನ್ ಪೂಜಾರಿ ಅವ್ರು ಏನದಾರಲ್ಲ, ಅವರು ಅನೌನ್ಸ್ಮೆಂಟ್ ಮಾಡತ್ತಿದ್ರು ಮೈಕ್ ಒಳಗೆ, ಇಲ್ಲಿ ಐದು ವಾರನೇ ಬರ್ಬೇಕಂತೇಳಿ ಏನೂ ಇಲ್ಲ, ನಿಮ್ಗೆ ಎಷ್ಟು ವಾರ ತಿಳಿತದ ನೋಡ್ರಿ, ಒಂದು ವಾರ ಅಂದ್ರೆ ಒಂದು ವಾರ, ಎರಡು ವಾರ ಅಂದ್ರೆ ಎರಡು ವಾರ, ನೀವು ಯಾವಾಗ ಫ್ರೀ ಇರ್ತೀರಿ ನೋಡು ಅವಾಗ ಬಂದು ದೇವಿ ದರ್ಶನ ತೊಗೊಂಡು ಅಂಬ್ಲಿ ಕುಡ್ದು ಹೋಗ್ರಿ, ಐದು ವಾರೇ ಬರ್ಬೇಕಂಥೇಳಿ ಏನೂ ಇಲ್ಲ ಅಂಥೇಳಿ ಅವ್ರು ನಮಗೆ ಹೇಳಾಕತ್ತಿದ್ರು. ಆಮೇಲೆ ಅಂಬ್ಲಿ ಕುಡಿಯಾಕೆ ಬಂದವರು ಒಬ್ಬೊಬ್ಬರು ಬೆಳಗ್ಗೆಯಿಂದ ನೀರು ಕುಡ್ದಿರಲ್ಲಂತ, ಖಾಲಿ ಹೊಟ್ಟೆಲೇ ಬಂದಿರ್ತಾರತ್ತ. ಆ ರೀತಿ ಮಾಡಬೇಡ್ರಿ, ಆ ದೇವಿಯನ್ನು ನೀವು ಖಾಲಿ ಹೊಟ್ಟೆಲೇ ಬರ್ಬೇಕಂತ ಹೇಳಿ ಹೇಳಿರಂಗಿಲ್ಲ ನಿಮಗೆ. ಆ ಥರ ಏನು ಹುಚ್ಚುಚ್ಚಂಗ ಮಾಡಕ್ಕೆ ಹೋಗಬೇಡ್ರಿ, ಎಲ್ಲರೂ ಆರಾಮಾಗಿ ನಾಷ್ಟ ಊಟ ಮಾಡ್ಕೊಂಡು ಬಂದು ಅಂಬ್ಲಿ ಸೇವನೆ ಮಾಡಿರಿ, ಆ ರೀತಿ ಏನೂ ಮಾಡಕ್ಕೆ ಹೋಗಬೇಡ್ರಿ ಅಂತೇಳಿ ಹೇಳಾಕತ್ತಿದ್ರಲ್ಲಿ ಮೈಕ್ ಒಳಗೆ. ಅದನ್ನು ಕೇಳ್ಕೊತಿ ನಾವು ದೇವಿ ದರ್ಶನ ಮಾಡಾಕತ್ತಿದ್ವಿ. ಮತ್ತೇನೈತ್ಲ, ಈಗ ನೋಡ್ರಿ ನಮಗೆ ಅಂಬ್ಲಿ ಕೊಡಾಕತ್ತಾರ, ಅಂಬ್ಲಿ ಕುಡಿದ್ವಿ. ಅಂಬ್ಲಿ ಕುಡಿ ಮುಂದೆ ನಾವು ಏನು ಬೇಡ್ಕೋತಿಲ್ಲ ಅದ್ರ ಮನಸಾರೆ ಆ ದೇವಿಗೆ ನಾವು ಮನ್ ಮನಸ್ಸಿಂದ ಅದನ್ನು ದೇವಿಗೆ ಏನು ಬೇಡಿಕೆ ಇರ್ತದಲ್ಲ ಅದನ್ನು ಇಟ್ಕೊಂಡು ಬೇಡ್ಕೊಂಡು ನಾವು ಆ ಅಂಬ್ಲಿನ ಸೇವನೆ ಮಾಡಿದ್ರೆ ಆ ದೇವಿ ನಮ್ಗೆ ಆದಷ್ಟು. ಈಗ ನೋಡ್ರಿ ನಾವು ಆ ದೇವಿ ದರ್ಶನ ಮಾಡಿಕೊಂಡು ಅಂಬ್ಲಿ ಕುಡಿದು ಹೊರಗಡೆ ಬಂದ್ವಿ. ಇಲ್ಲಿ ಸುತ್ತಲೆಲ್ಲ ನೋಡ್ಬೋದು ನೀವು ಎಷ್ಟು ಪಾಳಿ ಹತ್ತೈತೆ ಅಂಥೇಳಿ. ಸಾಯಂಕಾಲ ಆದಂಗೆ ಆದಂಗೆ ಮತ್ತೆ ಗದ್ದಲ ಸ್ಟಾರ್ಟ್ ಆಗಿಬಿಡ್ತದೆ ನೋಡ್ರಿ, ಅಷ್ಟು ರಶ್ ಇರ್ತದೆ ಇಲ್ಲಿ ಆ ದೇವಿ ದರ್ಶನ ಮಾಡಾಕ. ಈಗ ಪೂರ್ತಿ ಸುತ್ತಲೆಲ್ಲ ಪಾಳಿ ಹಚ್ಚಾರಿ, ನಾವೇ ಪುಣ್ಯವಂತರ ಅಂತ ಹೇಳ್ಬೋದು. ಹೋದ ಕೂಡಲೇ ನಮಗೆ ಆ ದೇವಿ ದರ್ಶನ ಮಾಡಕ್ಕೆ ಸಿಕ್ತು. ಈಗ ಫುಲ್ಲು ಪಾಳಿ ಹಚ್ಚಾರ. ಮತ್ತು ಇಲ್ಲಿ ಪ್ರಸಾದನೂ ಇರ್ತದಂತ, ಆ ಪ್ರಸಾದ ಸೇವನೆನೂ ಮಾಡ್ತಾರೆ ಮಾಡೋರಲ್ಲಿ. ಈಗ ನೋಡ್ರಿ ಮತ್ತೆ ಅಂಬ್ಲಿ ತೊಗೊಂಬಂದರು. ಅಲ್ಲಿ ಕಂಟಿನ್ಯೂ ಆಗಿ ಒಂದಿನ ಶುಕ್ರವಾರ ಪೂರ್ತಿ ಅಂಬ್ಲಿ ಸೇವನೆ ಇರ್ತದೆ ನೋಡ್ರಿ. ಅಂಬ್ಲಿ ಹಾಕ್ತಾರಂತೆ ಎಲ್ಲರಿಗೂ. ರಾತ್ರಿ ಒಂದು ಗಂಟೆಯಿಂದನ ಶುರು ಆಗ್ತದಂತೆ. ಎಲ್ಲರೂ ಬಂದು ರಾತ್ರಿನೇ ಹಿನ್ ಒಬ್ಬೊಬ್ಬರು ಹಿಂದಿನ ದಿವಸ ಬಂದು ಪಾಳೆ ಹಚ್ಚಿರ್ತಾರತ್ ನೋಡ್ರಿ. ಅಷ್ಟು ಗದ್ಲಿರ್ತದಂತೆ ಶುಕ್ರವಾರಕ್ಕೊಮ್ಮೆ. ಬೆಳಗ್ಗೆ ಬಂದ್ರಂತೂ ಫುಲ್ ಗದ್ಲಿರ್ತದ. ನಿಮಗೂ ಯಾರಿಗಾದರೂ ಏನಾದರೂ ಸಮಸ್ಯೆ ಇದ್ರೆ ನೀವು ಖಂಡಿತವಾಗ್ಲೂ ಬಂದು ಬೇಡ್ಕೋರಿ. ಐದು ವಾರ ಬರ್ಬೇಕಂತ ಹೇಳಿ ಏನಿಲ್ಲ, ಅವರೇ ಹೇಳಾಕತ್ತಿದ್ರು ಖುದ್ದಾಗಿ ಅಲ್ಲಿ ಇರೋರ ಪೂಜಾರಿನೇ. ಸೊ ಒಂದು ವಾರ ಆದರೂ ಬರ್ಬೋದು, ಎರಡು ವಾರ ಆದರೂ ಬರ್ಬೋದು. ನೀವು ಫ್ರೀ ಇದ್ರಿ ಅಂದ್ರೆ ಬಂದು ಈ ದೇವಿ ದರ್ಶನ ಮಾಡಿ ನೀವು ಎಲ್ಲರೂ ಹೋಗ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹೊರಗಡೆ ಬಂದ ಕೂಡಲೇ ಒಂದು ದೊಡ್ಡದು ಮರ ಐತಿ, ಆ ದೇವ್ರದ್ದು ಮರನೇ ಐತ್ ನೋಡ್ರಿ ಇದು, ದೇವಿ ನೆಲ್ಸಾಳ ಅಂತ.
ಆ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ಮೇಲೆ ಇಲ್ಲಿ ಸುತ್ತಾಕಿ ಇಲ್ಲಿನೂ ಬೇಡ್ಕೋತಾರ ಮತ್ತು ಕಂಕಣ ಕಟ್ತಾರತ್ ನೋಡ್ರಿ ಮದ್ವೆ ಆಗ್ಲಾರ್ದವ್ರಿಗೆ. ಇಲ್ಲಿ ಬಂದು ಬೇಡ್ಕೊಂಡವ್ರು ಕಂಕಣ ಕಟ್ಕೊಂಡವ್ರು ಎಲ್ಲರಿಗೂ ಆ ದೇವಿ ಅವ್ರದ್ದೆಲ್ಲಾನು ನೆರವೇರ್ಸ್ಯಾಳ ನೋಡ್ರಿ. ಎಲ್ಲರದು ಸಕ್ಸಸ್ ಸಿಕ್ಕಾವ ಇಲ್ಲಿ ಬಂದವ್ರಿಗೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ನಾವು ಏನೇನು ಕೇಳಿವಲ್ಲ ನಮ್ಮ ಸುತ್ತಮುತ್ತಲಿನವ್ರು ನಮಗೆ ಹೇಳ್ಯಾರ, ನಮ್ಗೆ ಇಷ್ಟು ಆರಾಮಿದ್ದಿದ್ದಿಲ್ಲ ರೀ, ಅಲ್ಲಿ ಹೋಗಿ ಬಂದ ಕೂಡಲೇ ಕಡಿಮೆ ಆಗೈತೆ ಅಂತೇಳಿ. ಸೊ ಅಷ್ಟೊಂದು ನಂಬಿಕೆ ನೋಡ್ರಿ. ನೀವು ಬಂದು ಹೋಗ್ರಿ ಇಲ್ಲಿ, ಎಲ್ಲರೂ ಬಂದು ಹೋಗೇಬೇಕಿಲ್ಲಿ. ಅಷ್ಟು ಒಂದು ಶಕ್ತಿ ಇರುವಂಥ ದೇವಿ ಇಲ್ಲಿ ಗುಡ್ಡದ ಮೇಲೆ ಇರುವಂಥ ಶ್ರೀ ಭುವನೇಶ್ವರಿ ದೇವಿ. ಈಗ ನೋಡ್ರಿ ನಾವೆಲ್ಲನೂ ಆ ದೇವಿನ ಕಣ್ ತುಂಬಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಈಗ ವಾಪಸ್ ಊರ ಕಡೆ ಹೊಂಟೀವಿ ನೋಡ್ರಿ. ಇಷ್ಟು ದೊಡ್ಡದೈತೆ ನೋಡ್ರಿ ಗುಡ್ಡ. ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಊರಿಗೆ ಹೊಂಟೀವಿ. ಆ ದೇವಿ ಬಗ್ಗೆ ನನಗೆ ಎಷ್ಟು ಗೊತ್ತೈತಲ್ಲ ಅಷ್ಟು ಎಲ್ಲರ ಕಡೆಯಿಂದ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡೀನಿ. ತಪ್ಪಿದ್ರೆ ಕ್ಷಮಿಸ್ರಿ ಮತ್ತು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲದನ್ನು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುನು. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಾಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ನಾ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.